ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಆದಿವಾಸಿ ಹಕ್ಕಿ ಪಿಕ್ಕಿ ಜನಾಂಗದವರಿಗೆ ಮೂಲಭೂತ ಸೌಲಭ್ಯ ಹಾಗೂ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ಒದಗಿಸುವಂತೆ ಆಗ್ರಹಿಸಿ ಮಂಗಳವಾರ ವಿನೂತನ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗೆ ಮನವಿ ಸಲ್ಲಿಸಿದರು. ಅರಣ್ಯ ಪ್ರದೇಶಗಳಲ್ಲಿ ಸುಮಾರು ವರ್ಷಗಳಿಂದ ವಾಸಿಸುತ್ತಾ ಅರಣ್ಯ ಪ್ರದೇಶಗಳಲ್ಲಿ ಗಡ್ಡೆ ಗೆಣಸುಗಳು ಹಾಗೂ ಕಾಡು ಪ್ರಾಣಿಗಳನ್ನು ತಿನ್ನುತ್ತಾ ಅರಣ್ಯ ಪ್ರದೇಶದಲ್ಲಿ ಜೀವನ ಸಾಗಿಸುತ್ತಿದ್ದೇವೆ. ಆದರೆ ಕೆಲವು ವರ್ಷಗಳ ಹಿಂದೆ ಅರಣ್ಯ ಕಾಯ್ದೆ ಜಾರಿಯಾಗಿರುವುದರಿಂದ ಇಂತಹ ಆದಿವಾಸಿ ಜನಾಂಗದವರನ್ನ ಅರಣ್ಯ ಇಲಾಖೆಯವರು ಅಧಿಕಾರಿಗಳು ಅರಣ್ಯದಿಂದ ಒಕ್ಕಲೆಬ್ಬಿಸಿದ್ದಾರೆ ಎಂದು ದೂರಿದರು. ಹಕ್ಕಿಪಿಕ್ಕಿ ಜನಾಂಗದವರ ಮೇಲೆ ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಅರಣ್ಯ ಅಧಿಕಾರಿಗಳು ಇಲ್ಲ ಸಲ್ಲದ ಪ್ರಕರಣಗಳನ್ನು ದಾಖಲು ಮಾಡಿ ತೊಂದರೆ ಕೊಡುತ್ತಿದ್ದಾರೆ ಹಾಗೂ ನಮಗೆ ಯಾವುದೇ ವಸತಿ ಇಲ್ಲ, ಮೂಲಭೂತ ಸೌಲಭ್ಯಗಳಿಲ್ಲ ಮತ್ತು ನಮ್ಮ ಮಕ್ಕಳು ಶಿಕ್ಷಣದಿಂದ ವಂಚಿತರಾಗಿದ್ದಾರೆ ಎಂದು ಮನವಿಯಲ್ಲಿ ತಿಳಿಸಿದ್ದಾರೆ.
ಜೈ ಆದಿವಾಸಿ, ಜೈ ಆದಿವಾಸಿ, ಜೈ ಆದಿವಾಸಿ, ಜೈ ಆದಿವಾಸಿ.
ಸರ್ ನಮಸ್ಕಾರ ರೀ. ನಾವು ಆದಿವಾಸಿ ಜನಗಳು, ಕಾಡಲ್ಲಿ ಇರುವ ವಾಸಿ ವಾಸ ವನವಾಸಿ ನಾವು ಜನಗಳು. ನಾವು ಮಂಗೆ ಹೊಡೆಯೋರು, ಹಂದಿ ಹೊಡೆಯೋರು ಜನ. ಕಾಡಲ್ಲಿ ನಾವು ಜುಣ ಮಾಡೋರು. ನಾವು ನಮಗೂ ಯಾವ ಸರ್ಕಾರ ನಮಗೆ ನೋಡೋದಿಲ್ಲ, ಯಾವ ಸರ್ಕಾರ ಬಂದು ನಮಗೂ ಸಹಾಯ ಮಾಡೋದಿಲ್ಲ. ನಮಗೂ ration card, Aadhaar card, voting card, income, ಜಾತಿ ಪ್ರಮಾಣ ಪತ್ರ ಏನೂ ಇಲ್ಲ ನಮ್ಮ ಕಡೆ. ನಮ್ಮ ಮಕ್ಕಳಿಗೆ ಶಾಲೆ ಇಲ್ಲ, ಮನೆ ಇಲ್ಲ, ಜಾಗ ಇಲ್ಲ, ಇರೋಕ್ಕೆ ಜಾಗ ಇಲ್ಲ ನಮಗೂ. ಅಲ್ಲಿ ಪ ಜಂಗಲಲ್ಲಿ ಕಾಡಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟು ನಮಗೆ ಓಡಿಸ್ತಿ ಊರ ಕಡೆ ಕಳಿಸ್ತಾರೆ. ಊರಿನ ಪೊಲೀಸ್ ನಮ್ಮನ್ನು ತೊಂದರೆ ಕೊಡ್ತಾರೆ, ನೀವು ಕಳ್ತನ ಮಾಡ್ತೀರಾ, ಈ ಥರ ಮಾಡ್ತಾರೆ ಅಂತ ನಮ್ಮಲ್ಲಿ ಮತ್ತೆ ಡೌಟ್ ಮಾಡಿ ಮತ್ತೆ ಹೊಡ್ತಾರೆ. ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು, ಮರಿ ಮಕ್ಕಳು ಇದ್ದಾರೆ ಸರ್. ನಮಗೂ ಕಾಳಜಿ ಇಲ್ಲ, ನಾವು ಮನುಷ್ಯರಲ್ಲ, ನಾವು ಜೀವ ಇಲ್ಲ. ನೀವು ಮಕ್ಕಳಿದ್ದಾರ, ನಿಮಗೂ ಮಕ್ಕಳಿದ್ದಾರೆ, ನಮಗೂ ಮಕ್ಕಳಿಲ್ಲ. ನಿಮಗೂ ಆತ್ಮ ಇದೆ, ನಮಗೂ ಆತ್ಮ ಇಲ್ಲ. ನಮಗೂ ಸಹಾಯ ಮಾಡಿರಿ, ನಮಗೂ ನೋಡ್ರಿ ಬಂದು ನಮ್ಮ ಪರಿಸ್ಥಿತಿ ಗಂಭೀರ ಪರಿಸ್ಥಿತಿ ನಾವು ಇದ್ದೀವಿ. ನಮಗೂ ನೀವು ಸಹಾಯ ಮಾಡಿರಿ, ನಮಗೂ ಬಂದು ನಮ್ಮ ಇಂಕ್ವೈರಿ ಮಾಡಿರಿ, ನಮ್ಗೆ ಏನಿಲ್ಲ ಅಂತ ನಿಮ್ಗೆ ಗೊತ್ತಾಗುತ್ತೆ ಸರ್. ಬರ್ರಿ, ನಮಗೂ ಸಹಾಯ ಮಾಡಿ. ನಮ್ಮ ಆದಿವಾಸಿ ಜನಗಳನ್ನ ನೋಡ್ರಿ, ಇನ್ನೂ ಜನ ಕಾಡಲ್ಲಿ ಜುಣ ಮಾಡ್ತಿದ್ದಾರೆ, ಇನ್ನೂ ಜನ ಕಾಡಲ್ಲಿ ವನವಾಸ ಮಾಡ್ತಿದ್ದಾರೆ, ಊಟ ಇಲ್ಲ, ಅದು ಎಲೆ ತಿಂದು ಇರ್ತಾರೆ ಕಾಡಲ್ಲಿ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಹೊಡೆದು ಹೊಡೆದು ಕಳಿಸ್ತಿದ್ದಾರೆ ನಮಗೂ. ನಾವು ಎಲ್ಲಿ ಹೋಗಿ ಸಾಯಬೇಕು, ನಾವು ಎಲ್ಲಿ ಹೋಗಿ ನಾವು ಜುಣ ಮಾಡಬೇಕು? ಯಾವ ಕೆಲಸ ಇಲ್ಲ, ಯಾವ ಉದ್ದ ಇಲ್ಲ, ಯಾವ ವ್ಯಾಪಾರ ಇಲ್ಲ ನಮಗೂ. ನಾವು ಎಲ್ಲಿ ಏನು ಜುಣ ಮಾಡಬೇಕು? ನಮ್ಮ ಮನೆ ಮಕ್ಕಳಿಗೆ ಹೊಟ್ಟೆ ಹೆಂಗೆ ತುಂಬಬೇಕು ನಾವು? ಅದು ಗೊತ್ತಾಗಲ್ಲ ನಮಗೂ. ಸರ್ಕಾರ ಬಂದು ನಮಗೂ ನ್ಯಾಯ ಕೊಡಬೇಕು. ನಮಗೂ ನಮಗೂ ಮುಂದೆ ನಮಗೆ ಏನು ಐತೆ, ನಮಗೂ ಒಂದು ದಾರಿ ತೋರಿಸಿರಿ ಸರ್ಕಾರ ಐತೆ ಸರ್. ದಯಾನಂದ್ ಆದಿವಾಸಿ ಜಿಲ್ಲಾ ಅಧ್ಯಕ್ಷರು ನಾವು.
ಜೈ.